ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರ ಒಂದು ಪ್ರೀತಿ, ಪ್ರೋತ್ಸಾಹ, ಬೆಂಬಲದಿಂದಾಗಿ finally fifty K subscribers complete ಮಾಡಿದೆ ನಿಮ್ಮ it's me Amar updates channel. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇಲ್ಲ ಅಂದಿದ್ರೆ ಖಂಡಿತವಾಗಿ ಇದು ಸಾಧ್ಯವಾಗ್ತಾ ಇರಲಿಲ್ಲ. ಆ್ಯಂಡ್ ಮೊದಲಿಂದಲೂ ಕೂಡ ಯಾರು ಚಾನಲ್ನ ನೋಡ್ಕೊಂಡ್ ಬಂದಿದ್ದೀರ, ತುಂಬ ಜನರಿಗೆ ಗೊತ್ತಿರುತ್ತೆ ಏನೆಲ್ಲ ವಿಷಯಗಳು, ಎಷ್ಟೆಲ್ಲ ವಿಚಾರಗಳ ಪ್ರಸ್ತಾಪ ಏನೆಲ್ಲ ಆಯಿತು, ಎಷ್ಟು ನಡುವೆ ಕೆಲವೊಂದಿಷ್ಟು ವಿವಾದಗಳು ಎಲ್ಲವೂ ಕೂಡ ಆಗಿದೆ. ಒಂದು ವಿಷಯ ಅಲ್ಲ, ನಾನು ಏನೇ ಹೇಳಿದ್ರು ಆ ವಿಷಯಕ್ಕೊಂದು ವಿವಾದ ಆಗೋದು, ಆ ವಿಷಯಕ್ಕೊಂದು ಏನಾದರೂ ಒಂದು ಕಲಹ ನಡೆಯೋದು, ಕೆಲವು ವಿಚಾರಗಳಲ್ಲಿ ತುಂಬಾ ಪ್ರತಿರೋಧ ಹೆಂಗ್ ಹೋಗ್ತಾ ಇತ್ತು ಅನ್ನೋದು ಹೇಳಂಗಿಲ್ಲ. ಇಷ್ಟೆಲ್ಲ ಆಗಿ ಫೈನಲಿ ಹಂತಕ್ಕೆ ಬಂದಿದೆ. ಸೊ ಇದೆಲ್ಲದಕ್ಕೂ ಕಾರಣೀಭೂತರಾಗಿರುವಂಥವ್ರು ನೀವು. ಆ್ಯಂಡ್ ನಿಮ್ಗೆ ನೀಡ್ತಾ ಇರುವಂಥ updates ಏನೇ ಇರಲಿ, ಪ್ರತಿ ಹಂತದಲ್ಲೂ ಕೂಡ ನನ್ನನ್ನು ತಿದ್ದಿ, ಕೆಲವರು ಬುದ್ಧಿ ಹೇಳಿ, ಎಲ್ಲೋ ಒಂದು ಸ್ವಲ್ಪ ತಪ್ಪು ದಾರಿಗೆ ಹೋದಾಗ ಅದು ಹಂಗಲ್ಲ, ಈ ದ ಈ ರೀತಿ ಅಂತೇಳಿ ಹೇಳುವಂಥ ಸೀನಿಯರ್ಸ್ ಅಂದರೆ ನಮಗಿಂತ ಹಿರಿಯರು, ಎಲ್ಲರ ಒಂದು ಆತ್ಮ ಏನು ನಿಮ್ಮ ಆಶೀರ್ವಾದ. ಸೊ ಇದು ಮುಖ್ಯವಾಗಿ ನನಗೆ ಬೆಂಬಲವಾಗಿ ನಿಂತಿರುವಂಥದ್ದು. ಆ್ಯಂಡ್ ಎಲ್ಲದಕ್ಕಿಂತ ಪ್ರಮುಖವಾಗಿ ಈ ಐವತ್ತು ಸಾವಿರ ಜನರಲ್ಲಿ ಸ್ಟೂಡೆಂಟ್ಸ್ ಇದ್ದೀರಾ, ಕೆಲವರು ಸೀನಿಯರ್ಸ್ ಇದ್ದೀರಾ, ಕೆಲವರು ತುಂಬ ಜನ ಎಲ್ಲರೂ ಇದ್ದೀರಾ, ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್, ಎಲ್ಲ ರೀತಿಯಾದಂಥ ಆಡಿಯನ್ಸು. ಸೊ ಒಟ್ಟಾರೆ ಎಲ್ಲರ ಒಂದು ಬೆಂಬಲ ಹೀಗೆ ಮುಂದುವರಿತಾ ಇರಲಿ, ಮುಂದೆ ಕೂಡ ನನ್ನ ಮೇಲೆ ನಿಮ್ಮ ಬೆಂಬಲ ಇರಲಿ. ಆ್ಯಂಡ್ ಇನ್ನೊಂದು ನನ್ನ ಒಂದು ಮಹತ್ವಾಕಾಂಕ್ಷೆಯ ಒಂದು ಇಚ್ಛೆ ಇಚ್ಛೆ ಇತ್ತು. ಸೊ ಅದನ್ನು ನಿಮ್ಮ ಹತ್ರ ನಾನು ಹಂಚ್ಕೊಳ್ತೀನಿ. ಈ ವಿಷಯ ನನಗೆ ಯಾಕೆ ಈ ವಿಷಯದ ಬಗ್ಗೆ ಹೇಳೋಕೆ ಮುಜುಗರ ಅಂದರೆ, ಇದು ನಾನು ಯಾವತ್ತೂ ಕೂಡ ಹೇಳಬಾರ್ದು. ಅಂದರೆ ಅದು ಹೇಳಿದ್ರೆ ಯಾವ ರೀತಿ ಆಗುತ್ತೆ ಅಂತ, ನಾನು ಮಾಡ್ತಾ ಇರೋದು ದೊಡ್ಡ ಮಟ್ಟದ ಸಹಾಯ ಅಲ್ಲ, ದೊಡ್ಡ ಇದು ಅಲ್ಲ, ಒಂದು ಚಿಕ್ಕ ಸಹಾಯ. ಬಟ್ ಅದು ನಾನು ಇವತ್ತು ಹೇಳಲೇಬೇಕು. ಯಾಕೆ ಅಂತಂದರೆ ನನಗೆ ಅದರ ಅವಶ್ಯಕತೆ ಕೂಡ ಇದೆ. ಒಂದಿಷ್ಟು ಜನ ಯಾರಾದರೂ ಸಪೋರ್ಟ್ ಮಾಡೋರಿದ್ರೆ ಖಂಡಿತವಾಗಿ ಮಾಡಿ, ಯಾಕಂದರೆ ಇದೊಂದು ಒಳ್ಳೆ ಕೆಲಸ. ಈಗಾಗಲೇ ಹಲವಾರು ಜನ, ಒಂದಿಷ್ಟು ಜನ ಅಲ್ಪ ಮಟ್ಟದಲ್ಲಿ ನನಗೆ ಕೈ ಜೋಡಿಸಿದ್ದಾರೆ, ಅವರಿಂದ ಕೂಡ ತುಂಬ ಸಹಾಯ ಆಯಿತು. ಅದೇನು ವಿಷಯ ಅಂತಂದರೆ, ನಾನು ಒಂದು ನನ್ನಲ್ಲಿ ಯೋಚನೆ ಇತ್ತು, ಏನು ಅಂದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡುವಂಥ ಆಸ್ಪಿರೆಂಟ್ಸ್ಗಳಿಗೆ ನನ್ನ ಕೈಲಿ ಹೆಂಗು ಕ್ಲಾಸ್ ಮಾಡುವಂಥದ್ದು, ನೋಟ್ಸ್ ಕೊಡುವಂಥದ್ದು ಅದು ಆಗಲ್ಲ. ಸೊ ನಾವು ನಾನು ಕೇವಲ ಮಾಹಿತಿ ನೀಡುವಂಥದ್ದು ಈ ವಿಷಯ ಆಗುತ್ತೆ ಅಷ್ಟೇ. ಹೆಚ್ಚಂದರೆ ನಿಮ್ಗೊಂದು ಒಳ್ಳೆ ಸಜೆಷನ್ ಕೊಡ್ಬೋದು, ಗೈಡೆನ್ಸ್ ಕೊಡ್ಬೋದು ಅಷ್ಟೇ. ಸೊ ಅದಕ್ಕೆ ಉಚಿತವಾಗಿ ಫ್ರೀ ಬುಕ್ಸ್ಗಳನ್ನ ಕೊಡೋಣ ಅಂತ ನಂದು ಒಂದು ಆಸೆ ಇತ್ತು. ಅಂದರೆ ಗ್ರಾಮೀಣ ಭಾಗದಲ್ಲಿ ಈ ಹಳ್ಳಿಗಳಲ್ಲಿ ಕೂತ್ಕೊಂಡು ಅಥವಾ ಇನ್ನೆಲ್ಲೋ ಕೂತ್ಕೊಂಡು ಓದ್ತಾ ಇರ್ತಾರೆ, ಅವ್ರಿಗೆ ಸರಿಯಾಗಿ ಪುಸ್ತಕಗಳ ಫೆಸಿಲಿಟಿ ಇರಲ್ಲ. ಅಂದರೆ ಲೈಬ್ರರಿ ಇಲ್ಲ ಊರುಗಳಲ್ಲಿ, ಅಥವಾ ಇನ್ನೇನೋ ಸಮಸ್ಯೆ ಆಗಿರುತ್ತೆ, ಒಟ್ಟಿನಲ್ಲಿ ಅವರಿಗೆ ಪುಸ್ತಕಗಳ ಅವಶ್ಯಕತೆ ಇರುತ್ತೆ. ಅಂಥವ್ರಿಗೆ ಫ್ರೀ ಬುಕ್ಸನ್ನು ತಲುಪಿಸೋಣ ಅಂತ ನಂದೊಂದು ಸಣ್ಣ ಯೋಜನೆಯನ್ನು ಹಾಕೊಂಡು, ಇದು ಈಗಿಂದಲ್ಲ, ಈ ಹಿಂದೆ ವಿ ಎ ನೋಟಿಫಿಕೇಶನ್ ಆಯ್ತಲ್ಲ, ಗ್ರಾಮಾಡಳಿತಾಧಿಕಾರಿ ಹುದ್ದೆ, ಸೊ ಆ ಸಂದರ್ಭದಲ್ಲಿ ಒಂದಿಷ್ಟು ಜನರಿಗೆ ಒಂದಿಷ್ಟು ಪುಸ್ತಕಗಳನ್ನು ಕಳಿಸ್ಕೊಟ್ಟಿದ್ದೆ. ಆಯ್ತಾ? ಅದಾದ್ಮೇಲೆ ಕೆಲವರು ಅದರಲ್ಲಿ ಪಾಪ ಆ ಒಂದು ಅದರ ಪುಸ್ತಕದ ಜೊತೆ ತಮ್ಮ ಒಂದು ಪರಿಶ್ರಮ ಕೂಡ ಹಾಕಿ ಚೆನ್ನಾಗಿ ಓದಿ ಒಳ್ಳೆ ಎಫರ್ಟ್ ಮಾಡಿ ಹುದ್ದೆಗೆ ಆಯ್ಕೆ ಆದರು. ಪಾಪ ಅವರು ಕೂಡ ನನಗೆ ಅಗೇನ್ ಸಪೋರ್ಟ್ ಮಾಡಿದ್ರು. ಮತ್ತೆ ಈ ಬಾರಿ ಕೂಡ ಇತ್ತೀಚೆಗಷ್ಟೇ ನಾನು ಶುರು ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಒಂದಿಷ್ಟು ಜನರ ಹತ್ರ ಲಿಸ್ಟ್ ಇದೆ, ಕೆಲವರು ಒಂದು ಹತ್ತು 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 ಜನಕ್ಕೆ ಆಲ್ರೆಡಿ ತಲುಪಿಸ್ತೀನಿ. ಇನ್ನೂ ಒಂದಿಷ್ಟು ಜನ ಇದ್ದಾರೆ, ಇನ್ನೂ ಒಂದಿಷ್ಟು ಜನಕ್ಕೆ ತಲುಪಿಸ್ಬೇಕು, ಇನ್ನೂ ಅವಶ್ಯಕತೆ ಇರೋರಿಗೆ ಕೊಡಬೇಕು ಅನ್ನುವಂಥದ್ದು ಒಂದು ಹಂಬಲ ಇದೆ. ಸೊ ಯಾರಾದರೂ ಆಲ್ರೆಡಿ ಹುದ್ದೆಯಲ್ಲಿರುವಂಥವ್ರು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ ಏನೋ ಒಂದಂದರೆ ಅದು ಸಣ್ಣ ಮಟ್ಟದಲ್ಲಿ ನೀವು ನನಗೆ ಸಹಾಯ ಮಾಡ್ಬೋದು. ಆ ಸಹಾಯ ಖಂಡಿತವಾಗಿಯೂ ನೀಡುವ ನೀಡಿರುವಂಥವರಿಗೆ ಹೆಲ್ಪ್ ಆಗುತ್ತೆ. ಒಟ್ಟಾರೆ ಏನು ನನ್ನ ಉದ್ದೇಶ ಅಂತಂದರೆ, ಈ ರೀತಿಯಾಗಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರಿಗೆ ಒಳ್ಳೆ ಸಹಾಯವನ್ನು ಮಾಡೋಣ, ಪುಸ್ತಕಗಳು ಅಥವಾ ಇನ್ನೇನು. ಯಾಕಂತಂದರೆ ನಾವು ಇವತ್ತು ಹಣ ಕೊಡ್ಬೋದು, ಅವ್ರಿಗೆ ಇನ್ನೇನು ಹೆಲ್ಪ್ ಮಾಡ್ಬೋದು, ಬಟ್ ಪುಸ್ತಕಗಳನ್ನು ಕೊಟ್ಟು ನಾವು ಅವರಿಗೆ ಮಾಡುವಂಥ ಸಹಾಯ ಇದೆಯಲ್ಲ, ಅದು ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಮಗೂ ಕೂಡ ಅದರ ಕಷ್ಟದ ಒಂದು ಅರಿವಿದೆ. ಯಾವ ರೀತಿ ಕೆಲವೊಂದು ಬಾರಿ ನಾವು ಲೈಬ್ರರಿ ಓದ್ ಓದ್ತಿರ್ಬೇಕಾದ್ರೆ ಬೇರೆಯವ್ರು ಯಾರ್ದೋ ಒಂದು ಸ್ಟ್ಯಾಂಡರ್ಡ್ ಒಳ್ಳೆ ಚೆನ್ನಾಗಿರೋ ಬುಕ್ ತೆಗೆದುಕೊಂಡಿರ್ತಾರೆ, ನಮ್ಮ ಹತ್ರ ಆ ಪುಸ್ತಕ ಇರಲ್ಲ, ಅದು ಕೊಂಡ್ಕೊಳ್ಳೋ ಒಂದು ಸಾಮರ್ಥ್ಯ ಇಲ್ಲ. ಆ ಸಮಯದಲ್ಲಿ ಯಾವ ರೀತಿ ಆಗುತ್ತೆ, ಸೊ ಅದನ್ನು ಓದುವ ಹಂಬಲ ಹೆಂಗಿರುತ್ತೆ. ಇವತ್ತು ಲೈಬ್ರರಿಗಳಲ್ಲಿ ಗೌರ್ಮೆಂಟ್ ಲೈಬ್ರರಿ ಸಿಗುತ್ತೆ, ಬಟ್ ಆದರೂ ಕೆಲವರು ಮನೇಲೆ ಕೂತ್ಕೊಂಡು ಓದ್ತಾ ಇರ್ತಾರೆ, ಸೆಲ್ಫ್ ಸ್ಟಡಿ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ನಿಟ್ಟಿನಲ್ಲಿ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಕೆಲವರಿಗೆ ಯೂಟ್ಯೂಬ್ ಚಾನಲ್ ಮಾಡುವಂಥದ್ದು ಆಸಕ್ತಿ ಇರುತ್ತೆ, ಏನೋ ಒಂದು ಮಾಡೋಣ, ಸುಮ್ಮನೆ ಖಾಲಿ ಕೂತಾಗ ದಿನಕ್ಕೆ one hour half an hour ಒಂದು ಹಾಬಿ ಅಂದರೆ ಒಂದು ಹವ್ಯಾಸವಾಗಿ ರೂಢಿಸ್ಕೊಳ್ಳೋಣ ಅನ್ನೋ ಒಂದು ಆಸೆ ಇರುತ್ತೆ. ಬಟ್ ತುಂಬಾ ಜನ ನೋಡಿದ್ದೀನಿ ನಾನು ಯೂಸರ್ I D ಕೆಲವೊಂದು, ಈಗ ನಾವು ಚಾನಲಲ್ಲಿ ನಮ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅನ್ನೋದನ್ನ ನೋಡ್ಬೋದು. ಸೊ ಅಲ್ಲಿ ನೋಡ್ತಾ ಇರ್ತೀನಿ, ಪ್ರತಿಯೊಬ್ಬರು ಏನೋ ಒಂದು ಪ್ರಯತ್ನ ಮಾಡಿರ್ತಾರೆ, ಬಟ್ ಬಿಟ್ಬಿಟ್ಟಿರ್ತಾರೆ. ನಿಮಗೆ ಏನಾದ್ರು ಆ ರೀತಿ ಮಾಡಬೇಕು, ಅದನ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದಿದ್ರೆ ಖಂಡಿತವಾಗಿ ನಾನು ಅದಕ್ಕೆ ಸಹಾಯ ಮಾಡ್ತೀನಿ. ಯಾಕಂದ್ರೆ ನನಗೊಂದು ಸ್ವಲ್ಪ ಮಟ್ಟಿನ ಅನುಭವ ಸಿಕ್ಕಿದೆ ಈ ಯೂಟ್ಯೂಬ್ ಫೀಲ್ಡಲ್ಲಿ, ಹೆಂಗೆ ಏನು ಚಾನಲ್ ಹೆಂಗೆ ಕ್ರಿಯೇಟ್ ಮಾಡಬೇಕು, ಮಾನಿಟೈಸೇಷನ್ ಹೆಂಗೆ ಮಾಡ್ಕೋಬೇಕು, ಹೆಂಗೆ ಗ್ರೋ ಮಾಡ್ಕೋಬೇಕು ಅನ್ನೋದು ಒಂದು ಐಡಿಯಾ ಇದೆ. ಸಾಧ್ಯ ಆದರೆ ಖಂಡಿತವಾಗಿ ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಫ್ರೀಯಾಗಿ ಏನು ಬೇಡ, ನೀವು ಕಂಪ್ಲೀಟಾಗಿ ಅದನ್ನು ಕಲಿತು ಅದರಿಂದ ನಿಮಗೆ ಒಂದು ತಕ್ಕ ಮಟ್ಟದ ಅರ್ನಿಂಗ್ ಬರೋ ಹಾಗೆ ಮಾಡಿಕೊಡುವಂಥ ಪ್ರಯತ್ನ ನಾನು ಮಾಡ್ತೀನಿ. ಯಾಕಂದರೆ ಮಾರ್ಕೆಟಲ್ಲಿ ನೀವು ನೋಡಿದ್ರಲ್ವೋ ಗೊತ್ತಿಲ್ಲ, ಇದು ಕೂಡ ಒಂದು ದೊಡ್ಡ ದಂಧೆಯಾಗಿ ಬೆಳೆದ್ಬಿಟ್ಟಿದೆ. ಯೂಟ್ಯೂಬ್ ಚಾನಲ್ ಮಾಡೋದು ಕಲಿಸ್ಕೊಡ್ತೀವಿ, ಅದರಿಂದ ಅರ್ನಿಂಗ್ ಮಾಡೋದು ಕಲಿಸ್ಕೊಡ್ತೀವಿ ಅಂತ ಕೋಟ್ಯಾಂತರ ರೂಪಾಯಿ ಹಣ ಮಾಡ್ತಿದ್ದಾರೆ ಕೆಲವರು, ಅದು ಕೂಡ ನಡೀತಾ ಇದೆ. ಬಟ್ ಅದೇನೇ ಇರಲಿ, ಆಸ್ಪಿರೆಂಟ್ಸ್ಗಳಲ್ಲಿ ತುಂಬ ಕಲೆ ಇರುತ್ತೆ. ಕೆಲವ್ರ ಹತ್ರ ಒಬ್ಬೊಬ್ರ ಹತ್ರ ಒಂದೊಂದು ಕಲೆ, ಕೆಲವ್ರ ಹತ್ರ ಒಂದು ಪುಸ್ತಕದ ಬಗ್ಗೆ ಒಳ್ಳೆ ಎಕ್ಸ್ಪ್ಲೈನ್ ಮಾಡೋ ಕಲೆ ಇರುತ್ತೆ, ಒಳ್ಳೆ ಟೀಚ್ ಮಾಡೋದಿರುತ್ತೆ, ಒಳ್ಳೆ ಐಡಿಯಾಸ್ ಇರುತ್ತೆ. ಅದನ್ನ ಮಾಡಿ ಒಂದು ಪ್ಲಾಟ್ಫಾರ್ಮ್ ಇದೆ, ಸೊ ಅದನ್ನು ಬಳಸ್ಕೊಳ್ಳಿ. ಯಾಕೆ ಬೇರೆಯವ್ರ ಹತ್ರ ಪಾರ್ಟ್ ಟೈಮ್ ಕೆಲಸಕ್ಕೆ ಕೈ ಒಡ್ಡೋ ಬದಲು ನೀವೇ ಒಂದು ಕೆಲಸವನ್ನು ಸೃಷ್ಟಿ ಮಾಡ್ಕೊಳ್ಬಾರ್ದು? ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಫಸ್ಟು ನಿಮ್ಮಲ್ಲಿರುವಂಥ ನಾಚಿಕೆ ಸ್ವಭಾವವನ್ನು ಬಿಟ್ಟು ಬಿಡಿ.
ಕ್ಯಾಮ್ರಾ ಮುಂದೆ ಮಾತಾಡೋದು ಹೆಂಗೆ, ಯಾರೇನು ಅನ್ಕೊಳ್ತಾರೋ, ಯಾರೇನು ಕಮ್ಮಿ, ಅವ್ರು ಸಾವಿರ ಕಮೆಂಟ್ ಮಾಡಲಿ, ಅವ್ರು ಯಾರು ನಿಮ್ಗೆ ಅನ್ನ ಹಾಕಲ್ಲ ಆಯ್ತಾ. ಇವಾಗ ನನಗೂ ಸಾವಿರ ಅಲ್ಲ, ಎಷ್ಟೋ ಜನ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ, ವೈಯಕ್ತಿಕವಾಗಿ ಏನೇನೆಲ್ಲ ಮಾತಾಡಿದ್ದಾರೆ, ಎದುರುಗಡೆನೆ ಮಾತಾಡಿದ್ದಾರೆ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ. ಅವೆಲ್ಲ ಬಿಟ್ಟು ನಿಂತಾಗಲೇ ಇಂಥವಕ್ಕೆಲ್ಲ ಬರೋಕ್ ಸಾಧ್ಯ ಆಗೋದು. ಸೋಷಿಯಲ್ ಮೀಡಿಯಾ ಅಂದ್ರೆ ಹಂಗೆ ಸಾವಿರ ಬೈಗಳೇ ಇರುತ್ತೆ, ಹೊಗಳಿಕೆ ಇರುತ್ತೆ, ಪ್ರಶಂಸೆ, ತೆಗಳಿಕೆ ಎಲ್ಲವನ್ನು ಸ್ವೀಕರಿಸಿ ಸಮಾನವಾಗಿ ಮನಸ್ಥಿತಿಯಿಂದ ಸಮಾಧಾನದಿಂದ ಇರ್ಬೇಕಷ್ಟೆ. ಅವ್ರು ಹಂಗಂದ್ರ ಅಂದ ತಕ್ಷಣ ನೀವು ಒಂದಿನ ಕಮೆಂಟ್ ಮಾಡಿದ ತಕ್ಷಣ ಬಿಟ್ಬಿಡ್ತೀನಿ ಅಂದ್ರೆ ಆಗಲ್ಲ. ಈಗ ಪ್ರತಿಯೊಬ್ಬರಿಗೂ ಕೂಡ ಟೀಕೆ ಟಿಪ್ಪಣಿಗಳು ಇದ್ದಿದ್ದೆ. ಏನೇ ಬರ್ರಿ ಫೇಸ್ ಮಾಡಿ. ಓದೋದ್ರ ಜೊತೆ ದಿನಕ್ಕೆ ಒನ್ ಅವರ್ ಅಪ್ಪ. ಈಗ ನಾನು ಹೇಳ, ನಾನು ದಿನಕ್ಕೆ ಎಷ್ಟು ಎಷ್ಟು ಗಂಟೆ ಇನ್ವೆಸ್ಟ್ ಮಾಡ್ತೀನಿ ಇದ್ರಲ್ಲಿ ಅಂದ್ರೆ ಒನ್ ಅವರ್ ಅಷ್ಟೇ. ಒಂದು ಐದು ನಿಮಿಷ ತಮ್ಮನಲ್ಲಿ ಮಾಡ್ತೀನಿ, ಒಂದು ವಿಡಿಯೋ ಒಂದು ಐದು ಹತ್ತು ನಿಮಿಷ ರೆಕಾರ್ಡಿಂಗ್ ಮಾಡ್ಕೊಂತೀನಿ, ಅಪ್ಲೋಡ್ ಮಾಡಿರ್ತೀನಿ ಅಷ್ಟೇ. ಅದನ್ನು ಹೊರತುಪಡಿಸಿ ನಾನು ಅದನ್ನ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ನೀವು ಒಂದು ಹಾಫ್ ಅನ್ ಅವರ್ ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿದ್ರೆ ಏನೋ ಒಂದು ನಿಮ್ಗೆ ನಿಮ್ಗೆ ಏನೋ ಒಂದು ಸಹಾಯ ಆಗೋ ರೀತಿಯಲ್ಲಿ, ಏನೋ ಒಂದು ಗುರುತಿಸ್ಕೊಳ್ಳೋ ರೀತಿ ನಿಮ್ಮಲ್ಲಿರೋ ಪ್ರತಿಭೆಯನ್ನ ಹೊರಹಾಕಿ ಅದರಿಂದ ನೀವೇನೋ ಒಂದು ರೂಪಿಸ್ಕೊಳ್ಬೋದು, ಜೀವನಕ್ಕೆ ಒಂದು ದಾರಿ ಮಾಡ್ಕೋಬೋದು. ಅದು ನಿಮ್ಮ ಹತ್ರನೇ ಇದೆ, ಅದನ್ನ ಮಾಡಿ. ಸುಮ್ಮನೆ ಯಾಕೆ ಖಾಲಿ ಪೀಲಿ ಕೆಲವರು ದಿನಕ್ಕೆ ಒನ್ ಅವರ್ ಎರಡು ಅವರ್ ಹರಟೆ ಹೊಡ್ಕೊಂಡು ಏನೋ ಟೈಮ್ ಕಳೀತಾ ಇರ್ತಾರ, ಅಂತ ಟೈಮ್ನ ಬಿಟ್ಟು ಒಳ್ಳೇದಕ್ಕೆ ವಿನಿಯೋಗ ಮಾಡಿ. ನಾನು ಸಪೋರ್ಟ್ ಮಾಡ್ತೀನಿ ಫ್ರೀಯಾಗಿ. ನೀವು ಎನಿ ಟೈಮ್ ಏನೇ ಹೆಲ್ಪ್ ಕೇಳಿ ನಾನು ಸಹಾಯ ಮಾಡ್ತೀನಿ. ನಾವು ವಾಟ್ಸಪ್ ನಂಬರ್ ಕೂಡ ನಿಮ್ಗೆ ಕೊಡ್ತೀನಿ, ಮೆಸೇಜ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ಇನ್ನು ಮುಂದೆ ಮುಕ್ತವಾಗಿರೋಣ, ಯಾವ ನಮ್ಮ ನಮ್ಮ ನಡುವೆ ಏನು ಬೇಡ. ನಾನು ಅಮರ್ ಸರ್, ಎಷ್ಟೋ ಜನ ಅಮರ್ ಸರ್ ಅಂದಾಗ ನನಗೆ ಒಂದೊಂಥರ ಒಂಥರ ಹೆಂಗೆ ಅನ್ಸುತ್ತಂದ್ರೆ, ಯಾಕೆ ನನಗೆ ನನಗೆ ಪ್ರೀತಿಯಿಂದ ನೀವು ಏನಾದರೂ ಕರೀರಿ, ನನಗಿಂತ ದೊಡ್ಡವ್ರು ಇರ್ತೀರ ತುಂಬ ಜನ, ತಮ್ಮ ಅಂತ ಕರೀರಿ, ಏನಾದರೂ ಕರೀರಿ, ಪರವಾಗಿಲ್ಲ. ನಿಮ್ಮ ಒಟ್ಟ ಬೆಂಬಲ ಇರಲಿ, ಹಿಂಗೆ ಸಪೋರ್ಟ್ ಮಾಡ್ಕೊಂಡು ಹೋಗಿ. ನಾವು ನೀವು ಜೊತೆಯಲ್ಲಿ ಒಟ್ಟಿನಲ್ಲಿ ಒಂದು ಒಳ್ಳೆ ಕಮ್ಯುನಿಕೇಶನ್ ಇರಲಿ. ಯಾರನ್ನೂ ಯಾರು ಬೈಯೋದು, ಕೆಟ್ಟದಾಗಿ ನಿಲ್ಸೋದು ಏನೂ ಬೇಡ. ತಪ್ಪಾದಾಗ ತಿದ್ದಿ ಹೇಳಿ, ಇಲ್ಲೊಂದು ತಪ್ಪಾಗ್ತದೆ. ಎಷ್ಟು ಸಲ ನಾನು ತಪ್ಪು ಮಾಡಿರ್ತೀನಿ, ಕೆಲವೊಂದು ಟೈಮ್ ಆಗ್ಬಿಡುತ್ತೆ, ಯಾವುದೋ ಒಂದು ಟೆನ್ಷನ್ ಏನೋ ವಿಡಿಯೋ ಮಾಡ್ಬೇಕಾದ್ರೆ ಮಾತಾಡುವ ಬರದಲ್ಲಿ ಒಂದು ಮಿಸ್ಟೇಕ್ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಹೋಗಿ ಹೇಳಿ ಕಮೆಂಟಲ್ಲಿ, ಕಮೆಂಟ್ ಅನ್ನೋದು ಇರೋದೇ ಅದಕ್ಕೆ, ಇಲ್ಲಿ ತಪ್ಪು ಮಾಡ್ತಾ ಇದ್ದೀರಾ, ಓಕೆ ಅದನ್ನು ತಿದ್ಕೊಳ್ಳೋಣ. ಕೆಟ್ಟದಾಗಿ ಮಾತಾಡೋದು, ಆ ನಿಮ್ಮ ಮನಸ್ಥಿತಿ ಹೆಂಗಿರುತ್ತೆ ಹಂಗೆ ಮಾತಾಡ್ಬಿಡೋದು ಅವೆಲ್ಲ ಮಾಡ್ಬೇಡಿ. ಯಾಕಂದ್ರೆ ಒಬ್ಬ ಒಂದು ನಾಲಿಗೆಗೆ ಒಂದು ಏನು ಅಂತಂದ್ರೆ, ಅದು ನಾಲಿಗೆ ಅನ್ನೋದು ಯಾವ ರೀತಿ, ನಾಲಿಗೆ ಮೇಲೆ ಬರೋ ಪದ ಹೆಂಗಿರುತ್ತೆ ಅಂದ್ರೆ ಆ ಎದುರುಗಡೆ ಇರೋ ವ್ಯಕ್ತಿ ಆತ್ಮವಿಶ್ವಾಸವನ್ನೇ ಕುಗ್ಸಿಬಿಡುತ್ತೆ, ಆ ರೀತಿ ಇರುತ್ತೆ. ಸೊ ಅದಕ್ಕೆ ಯಾರ ಆತ್ಮವಿಶ್ವಾಸವನ್ನು ಕುಗ್ಸು.